ನಮಸ್ತೆ ಕರ್ನಾಟಕ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋ ಹೇಳಿದ್ದೆ monsoon ride ಮಾಡ್ತೀನಿ ಅಂತ. ಇದು ಬಂದ್ಬಿಟ್ಟು monsoon ride ಪ್ರಿಪರೇಷನ್ ವಿಡಿಯೋ ಅಂತ. ದೊಡ್ಡ ಮಟ್ಟದ monsoon ride ಅಲ್ಲ, ಸಣ್ಣ ಮಟ್ಟದ monsoon ride, Bengaluru to Mangaluru ಅಂತ. ಬೆಂಗಳೂರು ಟು ಮಂಗಳೂರು ಯಾವುದೆಲ್ಲ ಪ್ಲೇಸ್ ಬರುತ್ತೆ ಅದೆಲ್ಲ ಕವರ್ ಮಾಡಿ ವಿಡಿಯೋ ಮಾಡ್ತೀನಿ. ಮಳೆ ಬಂದರೆ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಆಲ್ರೆಡಿ ಹೇಳಿದ್ದೀನಿ ಗೋಪುರದಲ್ಲಿ ಒಂದು ಡೋರ್ ಇತ್ತಲ್ವಾ, ಅದು ಡೋರ್ ತೆಗೆದ್ರೆ ಈ ಡೋರು, ಇದು ತೆಗೆದ್ರೆ ವಾಟರ್ ಪ್ರೂಫ್ ಅಲ್ಲ, ಇದು ಇದ್ದರೆ ವಾಟರ್ ಪ್ರೂಫು. ಸೊ ಇದು ತೆಗಬೇಕಾಗುತ್ತೆ, ಯಾಕಂದರೆ ನಾನು ವಾಯ್ಸ್ ಕೊಡ್ತೀನಲ್ವ, ಅದ್ರ ಮೈಕು ಸಿಕ್ಸ್ಬೇಕಂದ್ರೆ ಇದು ಡೋರ್ ತೆಗಬೇಕಾಗುತ್ತೆ. ಕ್ಷಮಿಸಿ, ಯಾಕಂದರೆ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಬಟ್ ನಾನು ವೀಕ್ಲಿ ವೀಕ್ಲಿ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ವರ್ಕು ಅಷ್ಟಿದೆ, ವರ್ಕ್ ಇದ್ದರೆ ಬ್ಯುಸಿಯಾಗಿರ್ತೀನಿ, ಅದಕ್ಕಾಗಿ ನಾನು ವೀಕ್ಲಿ ವೀಕ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಸಪೋರ್ಟ್ ಮಾಡ್ತಿದ್ದೆ, ತುಂಬ ಸಪೋರ್ಟ್ ಮಾಡ್ತಿದ್ದ, thank you so much. ಇದೇ ರೀತಿ ಸಪೋರ್ಟ್ ಮಾಡಿ, ವಿಡಿಯೋ ಮಾಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ ಇದೇ ರೀತಿ. ಇವಾಗ ನಾನು monsoon ride ಪ್ರಿಪರೇಷನ್ ಹೆಂಗೆ ಮಾಡೋ ಅಂತ ಇವಾಗ ತಿಳಿಸ್ಕೊಡ್ತೀನಿ. ಓಕೆ, ಇವಾಗ ನೋಡ್ತಾ ಇರ್ಬೋದು monsoon ride ಗೆ ಯಾವುದೆಲ್ಲ ವಸ್ತು ಬೇಕಾಗುತ್ತಂತ ಇಲ್ಲಿ ಹಾಕಿದ್ದೀನಿ. ಹೆಲ್ಮೆಟ್ ಆಗಿರ್ಬೋದು, ರೈನ್ ಕೋಟು, ಬಾಲಕ್ಲವ್ ಅಂತ ಅದು ಕವರು, ಹೆಲ್ಮೆಟ್ ಕವರ್ ಅಂತ ತಲೆಗೆ ಹಾಕೋದು. ಮತ್ತು ಇದು ವಸ್ತುಗಳು ಎರಡು ಯೂಸ್ ಮಾಡ್ತೀನಿ ಈ monsoon ride ಲ್ಲಿ. ಪವರ್ ಬ್ಯಾಂಕು, ಯಾಕೆ ಪವರ್ ಬ್ಯಾಂಕ್ ಪರ್ಚೇಸ್ ಮಾಡಿದೆ ಅಂದರೆ ಇದೆರಡು ಬ್ಯಾಟ್ರಿ ಅಲ್ವಾ, ಒಂದು ಬ್ಯಾಟ್ರಿ 1 ಅವರ್ ಬರೋದೇ ಹೆಚ್ಚು, ಅದಕ್ಕಾಗಿ ಇದು ಪವರ್ ಬ್ಯಾಂಕ್ ಬೇಕಾಗುತ್ತೆ. ಒಂದು ಬ್ಯಾಟ್ರಿ ಯೂಸ್ ಮಾಡುವಾಗ ಒಂದು ಚಾರ್ಜ್ ಹಾಕ್ತೀನಿ, ಅದೇ ರೀತಿ ಒಂದು ಖಾಲಿ ಆಗುವಾಗ ಇನ್ನೊಂದು ಯೂಸ್ ಮಾಡ್ತೀನಿ. GoPro Hero 12 ಮತ್ತು ಇದು ಒಂದು ಬಾಕ್ಸು, GoPro items ಎಲ್ಲ ಇಡೋಕ್ಕೆ. ಕೆಲವೊಂದು ವಸ್ತುಗಳು ನಾನು ಬ್ಯಾಗಲ್ಲಿ ಹಾಕ್ತೀನಿ, ಅದು ಇಲ್ಲಿದೆ ಬ್ಯಾಗು, ಇದು ಪ್ಯಾಕ್ ಮಾಡಿದ್ದೀನಿ ಬ್ಯಾಗು. ಓಕೆ, ರೈಡು ಶುರು ಆಗುತ್ತೆ, monsoon ride. ಎಲ್ಲ ಸೆಟಪ್ ಮಾಡಿ ಇವಾಗ ಹಾಕ್ತೀನಿ. ಅರೌಂಡು ಲೇಟ್ ಆಗಿದೆ. ಇವಾಗ ಎಷ್ಟು ಗಂಟೆ ಆಗಿದೆ ಅಂದರೆ 1 ಗಂಟೆ ಆಗಿದೆ ನೈಟು. ವರ್ಕ್ ಎಲ್ಲ ಮಾಡಿ ಸ್ವಲ್ಪ ಲೇಟ್ ಆಗಿದೆ, 1 ಗಂಟೆ ಆಗಿದೆ. ಕೆಲವೊಂದು ವಸ್ತುಗಳು ಆಲ್ರೆಡಿ ನೀವು ನೋಡಿರ್ಬೋದು ಅನ್ಬಾಕ್ಸ್ ಮಾಡುವಾಗ ಗೋಪ್ರೋನ. ಎಕ್ಸ್ಟ್ರಾ ಅಂದರೆ ಪವರ್ ಬ್ಯಾಂಕು, ರೈನ್ ಕೋಟ್ ಅಷ್ಟೇ, ಕೆಲವೊಂದು ವಸ್ತುಗಳು ಎಕ್ಸ್ಟ್ರಾ ಮಾತ್ರ ಅಷ್ಟೇ. ಹೆಂಗಿತ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.